ನಮಸ್ತೆ ಎಲ್ಲ ಆತ್ಮೀಯ ಸ್ನೇಹಿತರೆ, ಈಗ ಆತ್ಮೀಯ ಬಂಧುಗಳೇ, ನಮ್ಮ ಡಾಕ್ಟರ್ ನಾಗಲಕ್ಷ್ಮಿ ಚೌದರಿ ಜನಸೇವಾ ಸಂಸ್ಥೆಯ ಏನು ಒಂದು ತಿಂಗಳಿಂದ ನಾವು ಈ ಸಂಸ್ಥೆಯನ್ನು ಒಂದು ಉತ್ತಮ ರೀತಿಯಲ್ಲಿ ಇಡೀ ರಾಜ್ಯದಲ್ಲೇ ಆ, ಒಂದು ಸಂಚಾರ ಮಾಡ್ತಾ ಇದೆ ಅಂತಲೇ ನಾವು ಹೇಳ್ಬೇಕು. ಯಾಕೆ ಅಂದರೆ ಒಬ್ಬ ದಕ್ಷ, ಪ್ರಾಮಾಣಿಕ ಅಂತ ಒಂದು ನಮ್ಮ ಮೇಡಮ್ ಅಂತ ಹೆಣ್ಮಗಳು ಅಂತ ನಾವು ಖುಷಿಯಿಂದ ಹೇಳ್ಕೋಬೇಕಾಗಿದೆ. ಹಾಗಾಗಿ ಅವರ ಹೆಸರಲ್ಲಿ ನಾವು ಮಾಡ್ತಾ ಇರೋದ್ರಿಂದ ನಮಗೂ ಒಂದು ಖುಷಿ ಆಗುತ್ತೆ. ಇಡೀ ರಾಜ್ಯದಲ್ಲಿ ಈ ಸಂಸ್ಥೆಯನ್ನು ದೊಡ್ಡ ಮಟ್ಟದಲ್ಲಿ ತಗೊಂಡೋಗ್ಬೇಕು ಅಂತ ಹೊರಟಿರೋದ್ರಿಂದ ಆ, ಎಲ್ಲ ನನ್ನ ಆತ್ಮೀಯ ಸ್ನೇಹಿತರುಗಳೇ ಇರ್ಬೋದು, ಆತ್ಮೀಯ ಬಂಧುಗಳೇ ಇರ್ಬೋದು, ಸಾರ್ವಜನಿಕರೇ ಇರ್ಬೋದು, ಅವರ ಮೇಡಮ್ ಅವರ ಹಿತೈಷಿಗಳೇ ಇರ್ಬೋದು, ಅವ್ರ ಬಗ್ಗೆ ಒಂದು ದೊಡ್ಡ ಗೌರವ ಇಟ್ಟಿರುವಂಥವರೇ ಇರ್ಬೋದು, ಅಂಥ ಒಂದು ಸಂದರ್ಭದಲ್ಲಿ ನಾವು ಈ ಸಂಸ್ಥೆಯನ್ನು ಹುಟ್ಟಾಕಿದ್ದೇವೆ. ಇನ್ನೇ ಒಂದು ತಿಂಗಳಾಯಿತು. ಅತಿ ಶೀಘ್ರದಲ್ಲೇ ಒಂದು ಮೇಡಮ್ ಜೊತೆ ಚರ್ಚೆ ಮಾಡುವಂಥ ಕಾರ್ಯಕ್ರಮವನ್ನು ರೂಪಿಸಬೇಕಾಗಿದೆ. ಹಾಗಾಗಿ ಏನು ಇಡೀ ರಾಜ್ಯದಲ್ಲಿ ಸಂಸ್ಥೆ ದೊಡ್ಡ ಮಟ್ಟದಲ್ಲಿ ಆಲ್ರೆಡಿ ಬೆಳೀತಾ ಇದೆ ಅಂತ ನಾನು ಅಂದ್ಕೊಂಡಿದ್ದೀನಿ. ಯಾರಿಗೆ ಆಸಕ್ತಿ ಉಳ್ಳವರು ಮೆಂಬರ್ ಆಗ್ಬೋದು. ಇಲ್ಲಿ ಯಾವುದೇ ಥರದ ಮೆಂಬರ್ಶಿಪ್ ಹಣ ಖಂಡಿತ ಇರಲ್ಲ, ಫ್ರೀಯಾಗಿ ಅಡ್ಮಿಷನ್ ಕೂಡ ಇರುತ್ತೆ. ಅಂಥ ವ್ಯಕ್ತಿಗಳು, ಅವ್ರ ಬಗ್ಗೆ ಗೌರವ ಇರುವಂಥವರು, ಈ ಸಂಸ್ಥೆಯ ಬಗ್ಗೆ, ಡಾಕ್ಟರ್ ನಾಗಲಕ್ಷ್ಮಿ ಚೌಧರಿ ಜನಸೇವಾ ಸಂಸ್ಥೆಯ ಆ, ಒಂದು ಸಂಸ್ಥೆಗೆ ಗೌರವ ಕೊಡುವಂಥವರು ಈ ಸಂಸ್ಥೆಗೆ ಸೇರ್ಬೋದು. ನಿಮ್ಮ ಸಹಕಾರ, ಪ್ರೀತಿ, ವಿಶ್ವಾಸ ಇರಲಿ. ಜೊತೆಗೆ ಇದು ತಾತ್ಕಾಲಿಕವಾಗಿರಲ್ಲ, ಇದು ಶಾಶ್ವತವಾಗಿರಬೇಕು ಅನ್ನೋದೇ ನಮ್ಮ ಒಂದು ಅಭಿಲಾಷೆ. ಹಾಗಾಗಿ ಸೇರಲು ಬಯಸೋರು ಖಂಡಿತ ಬನ್ನಿ, ಸೇರಿ. ನಾವು ಡೀಟೇಲ್ಸ್ ಹಾಕ್ತೇವೆ. ಎಲ್ಲರಿಗೂ ನಮಸ್ಕಾರ ಹೇಳ್ತಾ, ಒಳ್ಳೆಯದಾಗಲಿ ಎಲ್ಲ.